Hi friends, welcome back to my channel. ನಮ್ಮದು ಮದುವೆದ್ದು ಫಂಕ್ಷನ್ ಎಲ್ಲ ಮುಗಿಯಿತು. ಈಗ ನಾನು ನನ್ನ ಮನೆಯಲ್ಲಿದ್ದೇನೆ. ಅಕ್ಕ ಅಕ್ಕನವರೆಲ್ಲ ಅಲ್ಲಿ ಗಂಜಿಮಠದಲ್ಲಿದ್ದಾರೆ, ಐಶು ಮನೆಯಲ್ಲಿ. ಅವರೆಲ್ಲ ಇವತ್ತು ನಮ್ಮ ಮನೆಗೆ ಬರ್ತಾರೆ, ಅಂದರೆ ಜಾತ್ರೆ ಅಲ್ವಾ, ಹಾಗೆ ಇವತ್ತು ನಾನು ಮನೆಗೆ ಕರೆದಿದ್ದೇನೆ. ನನ್ನ ಮಗ ನೋಡಿ welcome ಮಾಡಲಿಕ್ಕೆ ಅಂತ ಹೇಳಿ ವೆಲ್ welcome ಬರೆದು ಫ್ಲವರೆಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಕಾಯ್ತಾ ಇದ್ದಾನೆ. ಸಂಜೆ ಹೊತ್ತು ಅವರು ಬರೋದು. ಅಂದರೆ ಈಗ ರಿಕ್ಷಾದಲ್ಲಿ ಬರ್ತಾ ಇದ್ದಾರೆ ಅಲ್ಲಿಂದ, ಹಾಗೆ ಕಾಯ್ತಾ ಇದ್ದೆ. ಒಂದು ಕಡೆಯಿಂದ ಮಳೆ ಮೋಡ ಆಗಿದೆ. ನಮಗೆ ಪೊಳಲಿಗೆ ಹೋಗಲಿಕ್ಕಿತ್ತು, ಹೋಗಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ. ಮಳೆ ಬಂದರೆ ಹೋಗೋದಿಲ್ಲ. ಇವತ್ತು ಎರಡನೇ ಚೆಂಡು ಸಂತೆ ಎಲ್ಲ ಇರ್ತದೆ, ಹಾಗೆ ಸುತ್ತಾಡಿಕೊಂಡು ಬರಲಿಕ್ಕಿತ್ತು. ಆದರೆ ಮಳೆ ಬಂದರೆ ಹೋಗಲಿಕ್ಕೆ ಆಗೋದಿಲ್ಲ. ನೋಡಬೇಕು ಏನಾಗ್ತದೆ ಅಂತ ಹೇಳಿ.
ಹೌದಾ? ಅದಕ್ಕೆ ನೀನು ಅವರಿಗೆ welcome ಮಾಡುದಾ?
ಹಾಗೆ ನೆಂಟರು ಬಂದ ನಂತರ ಜೊ ಮಳೆ ಕೂಡ ಜೋರಾಯಿತು, ಸಿಡಿಲು ಕೂಡ ಬರಲಿಕ್ಕೆ ಶುರುವಾಯಿತು. ಹಾಗಾಗಿ ಸ್ವಲ್ಪ ಕಾದ್ವಿ ಮಳೆ ಹೋಗ್ಬೋದು ಅಂತ ಹೇಳಿ. ಮಳೆ ಹೋದರೆ ಕೂಡ ಸಿಡಿಲಿತ್ತು, ಹಾಗಾಗಿ ನಾವು ಇವತ್ತು ಹೋಗೋದು ಬೇಡ, ನಾಳೆ ಹೋಗುವ ಅಂತ ಹೇಳಿ ಇವತ್ತು ಹೋಗಲಿಲ್ಲ. ಈಗ ರಾತ್ರಿದು ಊಟ ನಮ್ಮದು. ಮೀನು ಫ್ರೈ ಮಾಡಿದ್ದೆ, ಸಾಂಬಾರಿತ್ತು, ಹಾಗೆಯೇ ಚಿಕನ್. ನನ್ನ ಮಗನಿಗೆ ಫುಲ್ ಖುಷಿ, ಅಕ್ಕಂದಿರೆಲ್ಲ ಬಂದಿದ್ದಾರಲ್ಲ, ಅವನಿಗೆ ಖುಷಿ ಆಗ್ತದೆ ಮನೆಗೆ ಯಾರಾದರೂ ನೆಂಟರೆಲ್ಲ ಬಂದರೆ. ಇದು ಮರುದಿನ ಬೆಳಗ್ಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಅಕ್ಕ ದಿವ್ಯಕ್ಕ ದೇವಸ್ಥಾನಕ್ಕೆ ಹೋಗಿದ್ರು ಪೊಳಲಿಗೆ ಬೇಗ ಬೆಳಗ್ಗೆ. ಅವರು ವಾಪಸ್ ಬರುವಾಗ ರೋಡಲ್ಲಿ ಇದು ಬಸವನ ಹುಳು ಇತ್ತಂತೆ. ನಾನು ನಿಮಗೆ ಲಾಸ್ಟ್ ಒಂದು ಸರ್ತಿ ವ್ಲಾಗಲ್ಲಿ ಹೇಳಿದ್ದೇನೆ ನೋಡಿ, ಇದು ರೋಡಲ್ಲಿ ಸಾಯುದು, ಗಾಡಿ ಅಡಿಗೆಲ್ಲ ಬಿದ್ದು ರೋಡಲ್ಲಿ ಇರ್ತದೆ ಇದು, ರಾತ್ರಿ ಹೊತ್ತು ಬರ್ತದೆ, ಎಲ್ಲಿಂದ ಬರೋದು ಅಂತೇಳಿ ಗೊತ್ತಿಲ್ಲ. ಈ ರೀತಿ ನಾನು ಮುಂಚೆ ಯಾವತ್ತೂ ನೋಡಿರಲಿಲ್ಲ, ಇತ್ತೀಚೆಗೆ ಇದೆಲ್ಲ ನೋಡಲಿಕ್ಕೆ ಸಿಗೋದು. ದೊಡ್ಡ ದೊಡ್ಡ ಬಸವನ ಹುಳು, ಸ ಶಂಖ ಇರ್ತದಲ್ವ, ಶಂಖ ರೀತಿಯೇ ಕಾಣ್ತದೆ ಅದು. ಶಂಖ ಹುಳು ಅಲ್ಲ ಇದು, ಬಸವನ ಹುಳುವೇ, ಸ್ವಲ್ಪ ದೊಡ್ಡ ಸೈಜಲ್ಲಿ ಇರ್ತದೆ. ಅದು ಒಂದು ಸಿಕ್ಕಿದ್ದಾನೆ, ಅದನ್ನು ಇಟ್ಕೊಂಡು ಬಂದಿದ್ದಾರೆ ನೋಡಲಿಕ್ಕೆ. ಮಕ್ಕಳೆಲ್ಲ ಇದನ್ನೇ ನೋಡ್ತಾ ಇದ್ದಾರೆ ಎಂತ ಅಂತ ಹೇಳಿ. ಈಗ ಬೆಳಗ್ಗೆ ತಿಂಡಿಗೆ ಸ್ವಲ್ಪ ನೀರು ದೋಸೆ ಮಾಡಿದ್ದೇನೆ, ಮತ್ತು ಸ್ವಲ್ಪ ಇದು ಮಾಡಿದ್ದೇನೆ ಎಂತ ಗೊತ್ತುಂಟ, ಪುಳಿಯೋಗರೆ. ಸ್ವಲ್ಪ ಜನಕ್ಕೆ ಪುಳಿಯೋಗರೆ, ಸ್ವಲ್ಪ ನೀರು ದೋಸೆ ಮಾಡಿದ್ದೆ. ಎರಡು ತಿಂಡಿ ಮಾಡಿದ್ದೆ, ಯಾರಿಗೆ ಯಾವುದು ಬೇಕು ಅದು ತಗೊಳ್ಳಿ ಅಂತ ಹೇಳಿ. ಹಾಗೆಯೇ ಅಡಿಗೆ ಆಗ್ತಾ ಉಂಟು. ಇವತ್ತು ನಮ್ಮ ಮನೆಯಲ್ಲಿ ಜಾತ್ರೆದು ಊಟ, ಜಾತ್ರೆಗೆ ನಾವು ಗಮ್ಮತ್ತು ಮಾಡ್ತೇವಲ್ಲ, ಇವತ್ತೆಲ್ಲ ನೆಂಟರಿದ್ದಾರಲ್ಲ, ಹಾಗಾಗಿ ನಾನು ಬೇಗ ಮಾಡ್ತಾ ಇದ್ದೇನೆ. ಎಲ್ಲರ ಮನೆಯಲ್ಲಿ ನಾಡಿದ್ದು ಗುರುವಾರ, ಅಂದರೆ ನಾನು ಇವತ್ತು ಸಂಡೇ ಮಾಡ್ತಾ ಇದ್ದೇನೆ.
ಅಂದರೆ ಇವರೆಲ್ಲ ಹೋದರೆ ಮತ್ತೆ ವಾಪಸ್ ಬರುವುದಿಲ್ಲ ಅಲ್ಲ ಅವರು, ಅದಕ್ಕೋಸ್ಕರ ಎರಡು ಮೂರು ದಿನ ಮುಂಚೆ ಮಾಡ್ತಾ ಇದ್ದೇನೆ. ಹಾಗೆಯೇ ಐಶ್ವರ್ಯನವರನ್ನು ಊಟಕ್ಕೆ ಕರೆದಿದ್ದೇವೆ, ಮದುಮಗ ಮದುಮಗಳನ್ನು ಊಟಕ್ಕೆ ಕರೆದಿದ್ದೇವೆ. ಅವರು ಕೂಡ ಮಧ್ಯಾಹ್ನ ಬರ್ತಾರೆ. ಹಾಗೆಯೇ ಯಕ್ಷಿತಾ ಕೂಡ ಬಂದಿದ್ದಾಳೆ ಹೆಲ್ಪ್ ಮಾಡಲಿಕ್ಕೆ. ದಿವ್ಯಕ್ಕ, ಮುನ್ಯಕ್ಕ, ದೊಡ್ಡಮ್ಮ ಎಲ್ಲ ಇದ್ದಾರೆ. ಒಬ್ಬರೊಬ್ಬರು ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಇಲ್ಲಿ ದೊಡ್ಡಮ್ಮ ಗೀ ರೈಸ್ ಮಾಡ್ತಾ ಇದ್ದಾರೆ. ಗೀ ರೈಸ್ ಮತ್ತು ಅದಕ್ಕೆ ಕಚ್ಚಮರ್ ಮಾಡ್ತೇವೆ. ಮತ್ತು ಚಿಕನ್ ಸಾರು ಮತ್ತು ಇಡ್ಲಿ. ಇಡ್ಲಿ ಹೊರಗಡೆಯಲ್ಲಿ ಹೊರಗಡೆ ಆರ್ಡ್ರ್ ಕೊಟ್ಟಿದ್ದೇವೆ, ಅದೇ ತಗೊಂಡು ಬರೋದು. ಮತ್ತು ಚಿಕನ್ ಸುಕ್ಕ, ಟೈಸನ್ ಉಂಟಲ್ಲ ಗಟ್ಟಿ ಕೋಳಿ, ಅದರದ್ದು ಸುಕ್ಕ. ಆಮೇಲೆ ಬಾಯ್ಲರ್ ಕೋಳಿ ಕೋಳಿದ್ದು ಸಾಂಬಾರು ಮತ್ತು ಕಬಾಬ್ ಮಾಡ್ತೇವೆ. ಇದು ನಾವು ಗೀ ರೈಸ್ ಮಾಡ್ತಾ ಇರೋದು ಇದರದ್ದು ಬಾಸುಮತಿ ಅಕ್ಕಿದ್ದು, ಇಂಡಿಯಾ ಗೇಟ್ ಬಾಸುಮತಿ ಉಂಟಲ್ಲ ಅದು. ಈ ಬಾಕ್ಸಲ್ಲಿ ಇಡ್ಲಿ ಉಂಟು, ಇಡ್ಲಿ ಒಳ್ಳೆದುಂಟದು. ಹೊರಗಡೆಯಿಂದ ತಂದರೂ ಕೂಡ ಅದು ಒಳ್ಳೆದಿರ್ತದೆ. ನಾವು ಬಚ್ಪೆಯಿಂದ ತರಿಸೋದು ಇಡ್ಲಿ, ಒಳ್ಳೆದಿರ್ತದೆ. ಹಾಗೆಯೇ ಕಬಾಬಿಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದೇನೆ. ಒಂದು ಕಬಾಬಿದ್ದು ಹಾಕಿ ಇಟ್ಟರೆ ಮಸಾಲಕ್ಕೆ ಮತ್ತು ಫ್ರೈ ಮಾಡ್ಬೋದಲ್ಲ.
ಇದು ಕೋಳಿ ಲುಂಬಿ ಆಗ್ಲಿಲ್ವಾ?
ಇಲ್ಲವ, ಆಗ್ಲಿಲ್ಲ.
ಲುಂಬಿ ಅಲ್ಲ, ತೊಲೆದು.
ಉಂಟು ನಮಗೆ. ಅದು ಸರಿಯಾಗಿ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೆ.
ಇದು ಸಾಂಬಾರಿಗೆ ಇದರಲ್ಲಿ ಮೊಟ್ಟೆ ಕೊಟ್ಟಿದ್ದಾರೆ. ಟೈಸನ್ ಕೋಳಿ ಉಂಟಲ್ಲ ಅದು, ಅದರಲ್ಲಿ ಮೊಟ್ಟೆ ಇತ್ತು, ಹಾಗೆ ಮೊಟ್ಟೆ ಕೂಡ ಸಾಂಬಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ಕಬಾಬಿಗೆ ರೆಡಿ ಮಾಡಿ ಆಯಿತು.
ಎಂತದ?
ಒಂದೊಂದೇ ಕೆಲಸ ಆಗ್ತಾ ಉಂಟು. ಒಂದರಲ್ಲಿ ಸಾಂಬಾರಾಯಿತು, ಕುಕ್ಕರಲ್ಲಿ ಪಾಯಸಕ್ಕೆ ಇಟ್ಟಿದ್ದೇನೆ, ಹೆಸರು ಬೇಳೆದು ಪಾಯಸ.
ಅಮ್ಮ, ಪ್ಲೇಟ್ ಕೊಡಿ ಅಮ್ಮ, ನೀರುಳ್ಳಿ ಮುಂದೆ.
ಬೇರೆ ಎಲ್ಲ ಕೆಲಸ ಆಯಿತು. ಈ ಕಡೆ ಕಬಾಬ್ ಆಗ್ತಾ ಉಂಟು, ಆ ಕಡೆ ಒಲೆ ಉಂಟಲ್ಲ ನಮ್ಮದು, ಒಲೆಯಲ್ಲಿ ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದೇವೆ. ಟೈಸನ್ ಕೋಳಿ ಉಂಟಲ್ಲ ಅದು ಅಲ್ಲಿ ಒಲೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇವೆ. ಅದು ಜಾಸ್ತಿ ಉಂಟಲ್ಲ, ಅದು ಗ್ಯಾಸಲ್ಲಿ ಆಗೋದಿಲ್ಲ, ಹಾಗಾಗಿ ಅದನ್ನು ಇಲ್ಲಿ ಬೇಯಿಸೋದು, ಒಲೆಯಲ್ಲಿ ಬೇಯಿಸೋದು. ಒಲೆಯಲ್ಲಿ ಬೇಯಿಸಿ ಚಿಕನ್ ಸುಕ್ಕ ಮಾಡ್ತೇವಲ್ಲ, ಅದರದ್ದು ಟೇಸ್ಟ್ ಸೂಪರ್ ಆಗಿರ್ತದೆ.
ಆ್ಯಡ್ ಆಪುಜಿ ನಂಗೆ ಅಂಚ.
ಕುಕ್ಕರಲ್ಲಿ ವಿಜಿಲ್ ಹಾಕಿದರೆ ಅದೊಂದು ಟೇಸ್ಟ್ ಚೇಂಜ್ ಆಗ್ತದೆ. ನೋಡಿ, ಸಾಫ್ಟಾಗಿ ಇರುವಂಥ ಇಡ್ಲಿ ನೋಡಿ ನೋಡಿ ಎಷ್ಟು ಒಳ್ಳೇದು ಬಂದಿದೆ. ಮನೆಯಲ್ಲಿ ಮಾಡಿದ್ರು ಮಾಡಿ ಮಾಡಿದ್ರೆ ಉಂಟಲ್ಲ, ಒಮ್ಮೊಮ್ಮೆ ಈ ರೀತಿ ಬರುವುದಿಲ್ಲ. ಯಾವಾಗ ನಮಗೆ ಬೇಕಿರ್ತದೆ ನೋಡಿ, ಒಳ್ಳೆ ಟೈಮಿಗೆ ಕೈ ಕೊಡ್ತದೆ. ಹಾಗಾಗಿ ಈಗ ಇಡ್ಲಿ ಎಲ್ಲ ಹೊರಗಡೆಯಿಂದ ತರೋದು ತುಂಬ ಹೊತ್ತಾಗ್ತದಲ್ಲ ಮನೇಲಿ ಇಡ್ಲಿ ಎಲ್ಲ ಮಾಡಿದರೆ, ಬೇರೆ ಕೆಲಸ ಇರ್ತದಲ್ಲ, ಅದಕ್ಕೋಸ್ಕರ.
ನಾನೊಂದು ಸೋಪು ಪಾಡೆ ಫುಲ್ ಅಂಡತ್ತ ಸೋಪುಗು ಸೋಪುಗ.
ಇವತ್ತಿದು ಐಟಮ್ ಇಡ್ಲಿ, ಹಾಗೆಯೇ ಕಚ್ಚಂಬರಿ ಇತ್ತು ಮುಳ್ಳು ಸೌತೆಕಾಯಿದು, ಹಾಗೆಯೇ ಗೀ ರೈಸ್. ಗೀ ರೈಸ್ ತುಂಬಾ ಚೆನ್ನಾಗಿ ಬಂದಿದೆ, ದೊಡ್ಡಮ್ಮ ಮಾಡಿದ್ದು ಗೀ ರೈಸ್. ಹಾಗೆಯೇ ಕಬಾಬ್ ಆಗಿದೆ, ಇಲ್ಲಿ ಆಗ್ತಾ ಉಂಟು ಸ್ವಲ್ಪ.
ಒಂದು ದಿಯರತ್ತ.
ಇದು ಹೆಸರು ಬೇಳೆ ಪಾಯಸ ಕುಕ್ಕರಲ್ಲಿ ಮಾಡಿದ್ದೆ. ಹಾಗೆಯೇ ಇದು ಸಾಂಬಾರು, ಚಿಕನ್ ಸಾಂಬಾರು ಇಡ್ಲಿಗೆ. ಹಾಗೆಯೇ ಟೈಸನ್ ಕೋಳಿದ್ದು ಸುಕ್ಕ. ಇದು ನನ್ನ ತಮ್ಮ, ಅಂದರೆ ಆಂಟಿ ಮಗ. ಮಕ್ಕಳಿಗೆ ಒಳ್ಳೆಯದಾಗ್ತದೆ ಎಲ್ಲರೂ ಒಟ್ಟಿಗಿರುವಾಗ ಅವರಿಗೆ ಸಹ. ಮತ್ತು ನಮ್ಮ ನಮ್ಮ ಮನೆಗೆ ಹೋದರೆ ಸಪ್ರೇಟ್ ಸಪ್ರೇಟ್ ಆಗ್ತಾರಲ್ಲ, ಅದಕ್ಕೋಸ್ಕರ ಎಲ್ಲರದ್ದು ಊಟ ಆಗ್ತಾ ಉಂಟು, ಮಕ್ಕಳದೆಲ್ಲ ಊಟ ಆಗ್ತಾ ಉಂಟು. ಎಲ್ಲರದ್ದು ಊಟ ಆಯಿತು. ಈಗ ಆಯುಷ್ ಅವರು ಹೊರಟರು, ಅವರಿಗೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಅವರು ಹೊರಟರು. ಆವಾಗ ಹೊರಡುವಾಗ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿತಾ ಇದ್ದೇವೆ. ನಾನು ಮುನ್ನೆಕ್ಕ ಕೆಳಗೆ ಮನೆಗೆ ಹೋಗಿದ್ವಿ, ಯಕ್ಷಿತನವರ ಮನೆಗೆ. ನಾವು ಅಲ್ಲಿಂದ ಮೇಲೆ ಬರುವಾಗ ನಮ್ಮ ಮನೆಗೆ ಯಾರೂ ಇಲ್ಲ ಮನೆಯಲ್ಲಿ, ಎಲ್ಲರೂ ಎಲ್ಲಿ ಹೋಗಿದ್ದಾರೆ ಅಂತ ಯೋಚಿಸ್ತಾ ಇದ್ದೆ. ಮತ್ತು ನೋಡುವಾಗ ಇವರೆಲ್ಲ ನಮ್ಮ ಮನೆ ಹತ್ರ ತೂಗು ಸೇತುವೆ ಉಂಟಲ್ಲ, ನದಿ ಎಲ್ಲ ಉಂಟಲ್ಲ, ಅದನ್ನು ನೋಡ್ಕೊಂಡು ಬರಲಿಕ್ಕೆಲ್ಲ ಹೋಗಿದ್ದಾರೆ. ನಾನು ಮತ್ತು ಮುನ್ಯಕ್ಕ ಮನೆಯಲ್ಲಿ ಬಾಕಿ, ಮತ್ತು ದೊಡ್ಡಮ್ಮ ಮತ್ತು ನನ್ನ ಅತ್ತೆ, ಎಷ್ಟು ಜನ ನಾವು ಮನೆಯಲ್ಲಿದ್ವಿ. ಇವರೆಲ್ಲ ಹೋಗಿದ್ದಾರೆ ಅಲ್ಲಿ, ಎರಡು ಮೂರು ಬೈಕಲ್ಲಿ ಎಲ್ಲರೂ ಹೋಗಿದ್ದಾರೆ.
Hi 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 hi. Hi.
ಇದು ತೂಗುವ ಸೇತುವೆ ಅಲ್ಲ, ಇದು ಮಿಡ್ಲಲ್ಲಿ ಹೋಗುವಾಗ ತುಂಬ ಅಲ್ಲಾಡ್ತದೆ. ಫಸ್ಟ್ ಹೋಗುವವರಿಗೆ ಭಯ ಆಗ್ತದೆ ನಡೆದುಕೊಂಡು ಹೋಗುವ, ಅಂದರೆ ಕೆಳಗಡೆ ತುಂಬ ನೀರು ಕೂಡ ಉಂಟಲ್ಲ, ಹಾಗಾಗಿ ಸ್ವಲ್ಪ ಭಯ ಕೂಡ ಆಗ್ತದೆ. ನನಗೆ ಮಿಡ್ಲಿಗೆಲ್ಲ ಹೋಗುವಾಗ ಭಯ ಆಗೋದು, ಅದು ತುಂಬ ಅಲ್ಲಾಡ್ತದೆ. ಮತ್ತು ಬೇಕು ಅಂತಲೇ ಅಲ್ಲಾಡಿಸ್ತಾರೆ, ನನ್ನ ತಮ್ಮ ಎಲ್ಲ ಅಲ್ಲಿದ್ದಾನಲ್ಲ, ಅವರೆಲ್ಲ ಅಲ್ಲಾಡಿಸ್ತಾರೆ ಬೇಕು ಬೇಕು ಅಂತ ಮಕ್ಕಳಿಗೆ. ಹಾಗೆ ಒಂದು ಎಲ್ಲರೂ ಒಟ್ಟಿಗೆ ಇರುವಾಗ ಹೋಗಲಿಕ್ಕೆ ಖುಷಿ. ಮತ್ತು ನಾವು ಹೋಗುದಿಲ್ಲ. ಹೋದ ವರ್ಷ ನಾನು ನಾಸಿಕಿದ ಆಂಟಿ ಎಲ್ಲ ಇದ್ದರು ನೋಡಿ, ಆ ಟೈಮಲ್ಲಿ ಒಮ್ಮೆ ಹೋಗಿದ್ವಿ. ಕೆಳಗೆ ಮನೆಯವರ ಆಂಟಿ, ಯಕ್ಷಿತಾ, ನಾವೆಲ್ಲ ಒಟ್ಟಿಗೆ ಸೇರಿ ಒಮ್ಮೆ ಹೋಗಿದ್ವಿ. ಒಂದು ವರ್ಷ ಆಯಿತು. ಈಗ ವಾಪಸ್ ಮಕ್ಕಳೆಲ್ಲ ಹೋಗಿ ಬಂದರು. ಈಗ ಸಂಜೆ, ನಿನ್ನೆ ಅಂತೂ ಪೊಳಲಿಗೆ ಹೋಗಲಿಕ್ಕೆ ಆಗಲಿಲ್ಲ ಅಲ್ಲ, ಹಾಗಾಗಿ ನಾವು ಇವತ್ತು ಪೊಳಲಿಗೆ ಹೋಗ್ತಾ ಇದ್ದೇವೆ. ದಿವ್ಯಕ್ಕ ಬೆಳಗ್ಗೆ ಹೋಗಿ ಬಂದ್ರಲ್ವ, ಹಾಗಾಗಿ ಅವರು ಈಗ ನೈಟ್ ಬರ್ತಾ ಇಲ್ಲ, ಮುನ್ಯಕ್ಕ ಕೂಡ ಬರ್ತಾ ಇಲ್ಲ. ನಾನು ಮಕ್ಕಳೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವೆ, ನನ್ನ ತಂಗಿ ಅವಳ ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವೆ ನೋಡಿ. ಇಲ್ಲಿ ಬರುವಾಗ ಎಲ್ಲ ಸಂತೆಯಲ್ಲಿ ಎಲ್ಲ ಆಟ ಆಡೋದೆಲ್ಲ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೆ ಇದನ್ನೇ ನೋಡಲಿಕ್ಕೆಲ್ಲ, ಇದ್ರ ಇದರಲ್ಲಿ ಕೂತ್ಕೊಳ್ಳಿಕ್ಕೆ, ಇದರಲ್ಲಿ ಆಟ ಆಡಲಿಕ್ಕೆಲ್ಲ. ಹಾಗೆ ಅವರ ಸಮಾಧಾನಕ್ಕೋಸ್ಕರ ಬಂದದ್ದು, ಇಲ್ಲದ್ರೆ ಇವತ್ತು ಸುಸ್ತಾಗಿದೆ ಕೆಲಸ ಮಾಡಿ. ಮತ್ತು ಮಕ್ಕಳು ನಾಳೆ ಹೋಗ್ತಾರೆ ಅವರೆಲ್ಲ, ಅದಕ್ಕೋಸ್ಕರ ಇವತ್ತು ಕರ್ಕೊಂಡು ಬಂದದ್ದು.
ನೋಡಿ, ಇದುವೇ ಪೊಳಲಿ ಚೆಂಡು. ನೋಡಿ, ಮಕ್ಕಳು ಆಟ ಆಡ್ತಿದ್ದಾರೆ ನೋಡಿ. ಮತ್ತು ಇವರು ನೋಡಿ ಹೆಲ್ಪ್ ಮಾಡಲಿಕ್ಕೆ, ಹುಷಾರಿಲ್ಲದವರಿಗೆಲ್ಲ ಹೆಲ್ಪ್ ಮಾಡಲಿಕ್ಕೋಸ್ಕರ ಪಾಪ ಎಷ್ಟು ಈ ಶೆಕೆಗೆ ಕೂಡ ಈ ರೀತಿ ಡ್ರೆಸ್ ಹಾಕಿ ನಿಲ್ತಾರೆ. ನೋಡಿ, ಇಲ್ಲಿ ರಥ ಕೂಡ ರೆಡಿಯಾಗಿದೆ. ಇದು ಎರಡು ಇವತ್ತು ಎರಡನೇ ದಿನದ ಚೆಂಡು. ಐದು ದಿನದ ಚೆಂಡಾದ ನಂತರ ಗುರುವಾರ ರಥೋತ್ಸವ ಉಂಟು. ಬುಧವಾರ ಕಡೆ ಚೆಂಡು, ಆಮೇಲೆ ಗುರುವಾರ ರಥೋತ್ಸವ. ಜಾತ್ರೆಯ ಟೈಮಲ್ಲಿ ದೇವಸ್ಥಾನ ಎಲ್ಲ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಎಲ್ಲ ಅಲಂಕಾರ ಎಲ್ಲ ಮಾಡಿ ಎಷ್ಟು ಚಂದ ಮಾಡಿರ್ತಾರೆ. ಹಾಗೇನೆ ಸಂತೆ ಬರ್ತದಲ್ವ, ಅಂದರೆ ಈ ರೀತಿ ಜಾತ್ರೆ ಇದನ್ನೆಲ್ಲ ನೋಡಲಿಕ್ಕೇನೆ ಜನ ತುಂಬ ಬರ್ತಾರೆ, ತುಂಬ ರಶ್. ನಾಡಿದ್ದು ಕಡೆ ಚೆಂಡು ಮತ್ತು ತೇರು ಉಂಟಲ್ಲ, ಅವತ್ತಂತೂ ತುಂಬ ರಶ್. ಇಲ್ಲಿ ಈ ಜಾಗದಲ್ಲಿ ಅಂತೂ ಓಡಾಡಲಿಕ್ಕೆ ಆಗುದಿಲ್ಲ, ಅಷ್ಟು ರಶ್ ಇರ್ತದೆ.
ಶಾನು ಉಳ್ಳಾರ ನೊಟ್ಟಿಗೆ ಪೋಯ್ ನಾನು. ಏತಕ್ಕಿದೆ?
ಜಾತ್ರೆಯಲ್ಲಿ ನನ್ನ ಕಣ್ಣು ಫಸ್ಟ್ ಹೋಗೋದು ಇದಕ್ಕೆ, ಭರಣಿ ಉಂಟಲ್ಲ. ಇಲ್ಲಿ ರೇಟ್ ಕೂಡ ಕಮ್ಮಿ ಇತ್ತು. ಸಣ್ಣ ಪಾಡ್ ಸಣ್ಣ ಭರಣಿಗೆ ಫಿಫ್ಟಿ ರುಪೀಸ್ ಎಲ್ಲ ಇತ್ತು. ಸ್ವಲ್ಪ ಒಂದು ಕೆ ಜಿದಕ್ಕೆ ಒನ್ ಫಿಫ್ಟಿ, ಹಾಗೆಯೇ ಎರಡೂವರೆ ಕೆ ಜಿದಕ್ಕೆ ಟೂ ಫಿಫ್ಟಿ ಎಲ್ಲ ಇತ್ತು. ನನಗೆ ತಗೊಳ್ಲಿಕ್ಕುಂಟು ಇವತ್ತು ರಶಲ್ಲಿ ತಗೊಳ್ಳೋದಿಲ್ಲ, ನಾವಿಲ್ಲೇ ಪ ಹತ್ತಿರದವರಲ್ಲ, ನಾವು ಬರ್ತಾ ಇರ್ತೇವೆ. ಯಾವತ್ತಾದ್ರೂ ಒಂದಿನ ಇವತ್ತು ತಗೊಳ್ಬೇಕು. ಹಾಗೆಯೇ ಡ್ರೆಸ್ ಅಂತೂ ಟೂ ಫಿಫ್ಟಿಗೆ ಒಳ್ಳೆ ಒಳ್ಳೆ ಡ್ರೆಸ್ ಇತ್ತು. ನಮ್ಮದೆಲ್ಲ ಮದುವೆಗೆ ಅಂತೇಳಿ ತುಂಬ ಶಾಪಿಂಗ್ ಮಾಡಿದ್ದೇವಲ್ಲ ಈ ಸರ್ತಿ, ಹಾಗಾಗಿ ಎಂತ ತಗೊಳ್ಳಿಲ್ಲ ನಾನು ಜಾಸ್ತಿ. ನೋಡಿ, ಚೆಂಡು ಆಟ ಆಡ್ತಾ ಇದ್ದಾರೆ ನೋಡಿ, ಅಲ್ಲಿ ರಾಶಿ ಜನ ಕಾಣ್ತಾರಲ್ಲ, ಅಲ್ಲಿ ಉಂಟೀಗ ಚೆಂಡು.
ಬೆಚ್ಚೊಂಡ.
ಅಲ್ಲ ಅಕ್ಕನೇ ಒಂಜಿ ಪೀಸ್ ದೆಪ್ಪು ಬೋಡಂಡ ಬೆಚ್ಚೆಪ್ಪು ಬೆಚ್ಚೆಪ್ಪು ವರ್ಷು. ಶಾನ್ವಿ ಮತ್ತು ನನ್ನ ಮಗಳು ಇದರಲ್ಲಿ ಕೂತ್ಕೊಳ್ತಾರಂತೆ ಜಾಯಿಂಟ್ ವೀಲಲ್ಲಿ. ಹಾಗೆಯೇ ವರ್ಷ ಕೂಡ ಕೂತ್ಕೊಳ್ತಾನೆ ಅಂತ ಹೇಳ್ತಿದ್ದ. ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಕೂಡ ಉಂಟು. ಹಾಗಾಗಿ ಇವತ್ತು ಬೇಡ, ಬಾಕಿ ಇನ್ನು ಬರ್ತೇವಲ್ಲ ನಾವು, ಆವಾಗ ಕೂತ್ಕೊ ಅಂತೇಳಿ ಅವನನ್ನು ಹೇಗಾದರೂ ಸಮಾಧಾನ ಮಾಡಿದ್ದೇನೆ. ಆದರೂ ಅವನಿಗೆ ಸಮಾಧಾನ ಇಲ್ಲ. ಅಂದರೆ ಅವನಿಗೆ ಹುಷಾರಿಲ್ಲದ ಟೈಮಲ್ಲಿ ವಾಮಿಟ್ ಎಲ್ಲ ಬರ್ತದೆ, ಸುಮ್ಮನೆ ಅದರಲ್ಲಿ ಕೂರಿಸಿ ಮತ್ತೆ ವಾಮಿಟ್ ಎಲ್ಲ ಸ್ಟಾರ್ಟ್ ಆದ ಸ್ಟಾರ್ಟ್ ಆದರೆ ಬೇಡ ಅಂತೇಳಿ ನಾನು ಹೇಳೋದು. ಆದರೆ ಅವನಿಗೀಗ ಕೋಪ ಬಂದಿದೆ, ದೂರ ಹೋಗಿ ನಿಂತಿದ್ದಾನೆ ಕೂರಿಸಲಿಲ್ಲ ಅಂತ ಹೇಳಿ. ಶಾನು ಮತ್ತು ನನ್ನ ಮಗಳು ಹೋಗಿದ್ದಾರೆ ಈಗ ಕೂತ್ಕೊಳ್ಳಿಕ್ಕೆ. ಈಗ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಮತ್ತು ಇನ್ನು ನಾಲ್ಕನೇ ಚೆಂಡು, ಐದನೇ ಐದನೇ ಚೆಂಡು ಮತ್ತು ರಥೋತ್ಸವ ಉಂಟಲ್ಲ, ಅವತ್ತು ತುಂಬ ಜನ ಇಲ್ಲಿ, ತುಂಬ ಲೈನ್ ಇರ್ತದೆ, ಉದ್ದ ಉದ್ದ ಲೈನ್. ಹಾಗೆ ವೆಯ್ಟ್ ಮಾಡಿ ಹೋಗಬೇಕಾಗ್ತದೆ. ಈಗೆಲ್ಲ ಕೂತ್ರೆ ಅಷ್ಟು ಜನ ಎಲ್ಲ ಇರುವುದಿಲ್ಲ, ಅಂದರೆ ಇಲ್ಲಿ ಲೋಕಲ್ ಜನಗಳು ಮಾತ್ರ ಬರ್ತಾರಲ್ವ. ಮತ್ತು ನಾ ಲಾಸ್ಟ್ ಲಾಸ್ಟಿಗೆ ತುಂಬ ಜನ ದೂರದಿಂದೆಲ್ಲ ಬರ್ತಾರಲ್ವ, ಹಾಗಾಗಿ ರಶ್ ಜಾಸ್ತಿ. ಮತ್ತು ಲಾಸ್ಟ್ ದಿನ ಇರ್ತದೆ ರಥೋತ್ಸವದ ಮರುದಿನ ಉಂಟಲ್ಲ, ಆರಡ ಅಂತ ಹೇಳ್ತೇವೆ, ಅವತ್ತು ಕೂಡ ಅಷ್ಟು ಜನ ಇರುವುದಿಲ್ಲ. ಈಗ ಹೇಗಿದ್ದಾರೆ ನೋಡಿ, ಅಷ್ಟಿರ್ತಾರೆ ಜನ, ಅವಾಗೆಲ್ಲ ಕೂತ್ಕೊಳ್ಬೋದು. ಹಾಗೆ ಮಕ್ಕಳನ್ನು ಇದರಲ್ಲಿ ಕೂರಿಸಿ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ ಮಕ್ಕಳಿಗೆ. ಹಾಗೆಯೇ ನನ್ನ ತಂಗಿ ಮತ್ತು ನನ್ನ ಅಕ್ಕನ ಮಗಳು ಖುಷಿ, ಅಲ್ಲಿ ಟ್ರೈನ್ ಉಂಟು, ಅವಳಿಗೆ ಖುಷಿಗೆ ಇದರಲ್ಲಿ ಕೂತ್ಕೊಳ್ಳಿಕ್ಕೆ ಭಯ ಅಂತೆ. ನೋಡಿ ಈ ಕಡೆ ಟ್ರೈನ್ ಉಂಟಲ್ಲ, ಇದರಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗಿದ್ದಾರೆ. ವರ್ಷವನ್ನ ಕರಿತಾ ಇದ್ದಾರೆ ಬಾ ಬಾ ಅಂತೇಳಿ, ಅವನಿಗೆ ಸಿಟ್ಟು. ಅಲ್ಲಿ ತನಕ ಹೋಗಿ ವಾಪಸ್ ಬಂದ ನೋಡಿ. ಖುಷಿ ಮತ್ತು ನನ್ನ ತಂಗಿ ಕೂತಿದ್ದಾರೆ. ಈಗ ಅವರು ಒಂದು ಸುತ್ತು ಹೋಗಿ ಬರ್ತಾರಲ್ಲ, ಆಗ ವಾಪಸ್ ವರ್ಷ ಹೋಗ್ತಾನೆ. ಅಷ್ಟರವರೆಗೆ ಇಲ್ಲಿ ಕೋಪದಲ್ಲಿ ನಿಂತಿದ್ದಾನೆ, ಅವನಿಗೆ ಕೋಪ ಬಂದಿದೆ ಅಲ್ಲಿ ಕೂರಿಸಲಿಲ್ಲ ಅಂತ ಹೇಳಿ. ಜಾಯಿಂಟ್ ವೀಲ್ ಹಾಗೆಯೇ ಕೊಲಂಬಸ್ ಉಂಟು, ಹಾಗೆಯೇ ಬ್ರೇಕ್ ಡ್ಯಾನ್ಸ್ ಉಂಟು. ಮತ್ತು ಹೋದ ವರ್ಷ ಬೇರೆ ಒಂದು ಬಂದಿತ್ತು, ಅದು ಮೇಲೆ ಹೋಗಿ ಪಲ್ಟಿಯಾಗಿ ವಾಪಸ್ಸು ಫುಲ್ ಪಲ್ಟಿ ಆಗ್ತದೆ, ಅದರ ಅದರಲ್ಲಿ ಅದೆಲ್ಲ ಬಂದಿತ್ತು. ಈ ವರ್ಷ ಅದಿಲ್ಲ. ನಾನು ಕೂತ್ರೆ ಹೋದ ವರ್ಷ ಕೂಡ ಜಾಯಿಂಟ್ ವೀಲಲ್ಲಿ ಕೂತದ್ದು. ಹೋದ ವರ್ಷ ನಾನು, ಗನ್ಯ, ಮೋಹಿತ ಎಲ್ಲ ಅಲ್ಲಿ ಜಾಯಿಂಟ್ ವೀಲಲ್ಲಿ ಕೂತದ್ದು. ನಾನು ಅದಕ್ಕಿಂತ ಮುಂಚೆ ವರ್ಷ ಕೂಡ ಜಾಯಿಂಟ್ ವೀಲಲ್ಲೇ ಕೂತದ್ದು, ಈ ವರ್ಷ ಕೂತ್ಕೊಳ್ಳಿಲ್ಲ. ಮತ್ತು ಕೊಲಂಬಸ್ಸಲ್ಲಿ ಒಂದು ವರ್ಷ ಕೂತಿದ್ದೆ, ನನಗೆ ಯಾಕಾದರೂ ಕೂತಿದ್ದೇನೆ ಅಂತ ಹೇಳಿ ಆಗಿದೆ, ಹೊಟ್ಟೆ ಎಲ್ಲ ಸಂಕಟ. ಆಮೇಲೆ ಇದರಲ್ಲಿ ಬ್ರೇಕ್ ಡ್ಯಾನ್ಸಲ್ಲಿ ಕೂಡ ಕೂತಿದ್ದೆ, ಅದು ಸಹ ಹಾಗೆಯೇ ನನಗೆ ತುಂಬ ಸಂಕಟ. ನೋಡಿ ಈಗ ವರ್ಷ ಕೂತಿದ್ದಾನೆ ಒಬ್ಬನೇ ಎದುರು ಸೀಟಲ್ಲಿ, ಮೂರೇ ಜನ ಇದರಲ್ಲಿ ಟ್ರೈನಲ್ಲಿ ಮೂರೇ ಜನ ಇರುವುದು. ಸಾನ್ವಿ ಮತ್ತು ನನ್ನ ಮಗಳು ಬಂದರು, ಇದರಲ್ಲಿ ಜಾಯಿಂಟ್ ವೀಲಲ್ಲಿ ಕೂತಿದ್ರು. ನಾನು ಕೇಳ್ತಾ ಇದ್ದೆ ಸಾನ್ವಿಗೆ ಭಯ ಆಯ್ತಾ ಅಂತೇಳಿ. ಸ್ವಲ್ಪ ಭಯ ಆಯ್ತಂತೆ, ಅದು ಮೇಲಿಂದ ಕೆಳಗೆ ಬರ್ತದಲ್ವ, ಆಗ ನಮಗೆ ನಮ್ಮನ್ನು ತೆಗೆದು ಕೆಳಗೆ ಬಿಸಾಡಿದಾಗೆ ಆಗ್ತದೆ, ಆಗ ಸ್ವಲ್ಪ ಭಯ ಆಗ್ತದೆ ಒಂದು ಎರಡು ರೌಂಡು, ಮತ್ತೆ ಮತ್ತೆ ಸರಿ ಆಗ್ತದೆ. ನೋಡಿ ಈಗ ವರ್ಷು ಇದರಲ್ಲಿದ್ದಾನೆ ಟ್ರೈನಲ್ಲಿ. ನೋಡಿ ಸಣ್ಣ ಮಕ್ಕಳು ನೋಡಿ ಅಂತೆ, ನಾನು ಅವರನ್ನೇ ನೋಡ್ತಿದ್ದೆ, ಎಷ್ಟು ಚಂದ ಆಟ ಆಡ್ತಿದ್ರು ಅಲ್ಲಿ.
ಹಾಗೆಯೇ ಇಲ್ಲಿ ಕೊಲಂಬಸ್ ನೋಡಿ, ಅದು ಎಷ್ಟು ಎತ್ತರ ಹೋಗಿ ಬರ್ತದೆ ನೋಡಿ. ನನಗೆ ಅದನ್ನು ನೋಡುವಾಗಲೇ ನನಗೆ ಇಲ್ಲಿ ನಿಂತಲ್ಲಿಯೇ ಹೊಟ್ಟೆಯಲ್ಲಿ ಸಂಕಟ ಆಗ್ತಾಯಿತ್ತು, ಇನ್ನು ಅದರಲ್ಲಿ ಕುತ್ಕೊಂಡ್ರೆ ಅಂತ ಹೇಳೋದೇ ಬೇಡ. ನೋಡಿ ಎಷ್ಟು ಎತ್ತರ ಹೋಗಿ ಬರ್ತದೆ ನೋಡಿ. ನನಗೆ ಇದರಲ್ಲೊಂದು ಕೂತ್ರೆ ಆಗೋದಿಲ್ಲ, ಹಾಗೆಯೇ ಇದರಲ್ಲಿ ಕೂಡ ಆಗೋದಿಲ್ಲ ಬ್ರೇಕ್ ಡ್ಯಾನ್ಸಲ್ಲಿ. ಈ ಟ್ರೈನಲ್ಲಿ ಅಥವಾ ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳೋದು ನಾನು. ಆದರೆ ಈ ವರ್ಷ ಯಾವುದ್ರಲ್ಲಿ ಸಹ ಕೂತ್ಕೊಳ್ಳಿಕ್ಕೆ ಹೋಗಲಿಲ್ಲ. ನಾವು ಸಣ್ಣಕ್ಕಿದ್ವಲ್ಲ, ಸ್ಕೂಲಿಗೆ ಹೋಗ್ತಾ ಇದ್ವಿ, ಆವಾಗ ಕೂಡ ನಾನು ಕೂತ್ಕೊಳ್ತಿದ್ದದ್ದು ಜಾಯಿಂಟ್ ವೀಲಲ್ಲೇ. ನಮ್ಮ ಪಕ್ಕದ ಮನೆಯವರೊಟ್ಟಿಗೆ ಬರ್ತಿದ್ದೆ. ಅವರೆಲ್ಲ ರಜೆಗೆ ಅಜ್ಜಿ ಮನೆಗೆಲ್ಲ ಅವ್ರ ನೆಂಟರು ಬರ್ತಿದ್ರು ಬ್ಯಾಂಗ್ಳೂರಿಂದ, ಸಕಲೇಶ್ಪುರದಿಂದ ಎಲ್ಲ. ಹಾಗೆ ಅವ್ರ ಜೊತೆ ಅವ್ರು ಕರ್ಕೊಂಡು ಬರ್ತಿದ್ರು ಗಾಡಿಯಲ್ಲಿ ನನ್ನನ್ನು ಕೂಡ. ನಾನು ಒಬ್ಬಳೇ ಇರ್ತಿದ್ದಲ್ಲ ಮನೆಯಲ್ಲಿ, ನಾನು ಅವ್ರ ಜೊತೆನೇ ಜಾಸ್ತಿ ಇರ್ತಿದ್ದದ್ದು ಪಕ್ಕದ ಮನೆಯವ್ರ ಜೊತೆ. ಹಾಗಾಗಿ ಅವ್ರ ಜೊತೆ ನಾನು ಕೂಡ ಬರ್ತಿದ್ದೆ. ಅವ್ರು ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ತಿದ್ರು, ನನ್ನನ್ನು ಸಹ ಕೂತ್ಕೊಳಿಸ್ತಿದ್ರು. ಹಾಗಾಗಿ ಅದರಲ್ಲಿ ಸಣ್ಣದ್ರಿಂದನೇ ಕೂತು ಅದರಲ್ಲಿ ಒಂದು ಕೂತ್ಕೊಳ್ಳಿಕ್ಕೆ ಧೈರ್ಯ ಉಂಟು ನನಗೆ. ಮತ್ತು ಈ ಬ್ರೇಕ್ ಡ್ಯಾನ್ಸಲ್ಲಿ ಒಂದು ಸರ್ತಿ ಕೂತಿದ್ದೇನೆ, ನನ್ನ ತಲೆ ಹೊಟ್ಟೆ ಯಾವುದು ನನ್ನ ಕೈಯಲ್ಲಿ ಇರಲಿಲ್ಲ, ಹಾಗೆ ಆಗಿದೆ ನನಗೆ. ಆದರೆ ಜಾಯಿಂಟ್ ವೀಲ್ ನೋಡಲಿಕ್ಕೆ ಮಾತ್ರ ಎತ್ತರದಲ್ಲಿ ಕಾಣ್ತದೆ, ನೋಡುವವರಿಗೆ ಇದರಲ್ಲಿ ಕೂತ್ಕೊಂಡ್ರೆ ಭಯ ಅಂತೇಳಿ ಆಗ್ತದೆ. ಆದರೆ ಜಾಯಿಂಟ್ ವೀಲಲ್ಲಿ ಅಷ್ಟು ಭಯ ಆಗೋದಿಲ್ಲ. ಕೊಲಂಬಸ್ ಮತ್ತು ಇದ್ರ ಬ್ರೇಕ್ ಬ್ರೇಕ್ ಡ್ಯಾನ್ಸಲ್ಲಿ ಜಾಸ್ತಿ ಇದಾಗ್ತದೆ ನೋಡಿ. ಈಗ ನಾವು ಮನೆ ಕಡೆ ಹೊರಟ್ವಿ, ನಮ್ಮದು ಜಾತ್ರೆ ಮುಗಿಯಿತು. ಅಂದರೆ ನಾವು ಬರ್ತಾ ಇರ್ತೇವೆ, ನಾವಿಲ್ಲೇ ಪಕ್ಕದಲ್ಲಿ ಅಲ್ಲಿ ಇರುವುದಲ್ವಾ. ಜಾತ್ರೆ ಮುಗಿಸಿ ಮನೆಗೆ ಹೋದ್ವಿ. ಇದು ಮರುದಿನ ಎಲ್ಲ ನೆಂಟರೆಲ್ಲ ಬೆಳಗ್ಗೆ
ನಮ್ಮ ಟೀಮ್ ಹೊರಟಿದೆ.
ಮುಖ ಎಲ್ಲ ಬಾಡಿದೆ.
ಹೋಗುವವರು ಬೆಳಗ್ಗೆ ಹೋದರು, ತಂಗಿ, ತಂಗಿ ಹಸ್ಬೆಂಡ್ ಮತ್ತು ದಿವ್ಯಕ್ಕ ಎಲ್ಲ. ಇವರೆಲ್ಲ ಮಧ್ಯಾಹ್ನದ ಎರಡು ಗಂಟೆ ಬಸ್ಸಿಗೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ.
ವರ್ಷಕ್ಕೆ ಬೇಜಾರು.
ನಾನು ಕೂಡ ಹೋಗ್ತಾ ಇದ್ದೇನೆ, ಬಾಯ್.
ಎಲ್ಲ ಹೋಗುವಾಗ ಬೇಜಾರು ಬೇಜಾರಾಗ್ತದೆ ನೋಡಿ. ಬಸ್ ಬಂತು, ಬಸ್ಸಲ್ಲಿ ಹೋದರು, ಬೇಜಾರು ಬೇಜಾರಾಗ್ತದೆ ಇವತ್ತು. ಅಂದರೆ ಒಂದು ಒಂದು ವಾರದಿಂದ ಮದುವೆ ಫಂಕ್ಷನಲ್ಲಿ ಒಟ್ಟಿಗಿದ್ವಿ, ಆಮೇಲೆ ಮನೆಗೆ ಬಂದರು ಒಟ್ಟಿಗಿದ್ವಿ, ಏನೋ ಒಂಥರ ಬೇಜಾರು ಬೇಜಾರೀಗ.